ಏನಂದ್ರೆ ಇಲ್ಲಿ ಪಕ್ಷ ಅಂತ ಒಂದು ಧರ್ಮ ಒಂದು ರಾಜಕೀಯ ಪಕ್ಷದನ್ನ ಹೈಲೈಟ್ ಮಾಡಬಾರ್ದು ಹೈಲೈಟ್ ಮಾಡಬಾರ್ದು ಇವೆಲ್ಲ ಸರ್ವ ಜನಾಂಗದ ಶಾಂತಿಯ ಮಾಡುತ್ತಾರೆ ಮಾಡ್ತಾನೆ ಅದು ಒಂದು ಡ್ಯಾನ್ಸ್ ಮಾಡಿದ್ರೆ ಬ್ಯೂಟಿಫುಲ್ ಆ ಎಲ್ಲ ಕಮ್ಯುನಿಟಿ ಬಂತು ಸೊ ಹಂಗಾಗಿ ಇನ್ನೊಬ್ಬರಿಂದ ಪ್ರಚೋದನೆ ಮಾಡಬಾರ್ದು ನಾನು ಹೇಳುದು ಇವರು ಹೆಣಮತ್ ಏನ್ರಿ ಮಾಸ್ಟರ್ ಅದು ಸಿಂಬಲ್ ಒಂದು ಪಕ್ಷದ ಸಿಂಬಲ್ ಅಂತ ಗೊತ್ತಲ್ಲೇನ್ರಿ ಒಂದು ಒಂದು ಸಿಂಬಲ್ ಅಂತ ಗೊತ್ತಾದ್ಮೇಲೆ ದೊಡ್ಡ ಮಾಡಿದ ತಪ್ಪು ಒಪ್ಕೊಳ್ಳಿ ಯಾವ ದೃಷ್ಟಿಯಿಂದ ಮಾಡಿರೋನು ಬೇಕು ತಲೆ ಬುಲ್ಡೆ ಮಾಡ್ಕೋಬೇಕಂತ ಫಿಲ್ಟರ್ ಮಾಡ್ಕೋಬೇಕು ಇದು ಒಂದು ಪಕ್ಷ ತಗೊಂಡಿದೆ ಇದು ಹೇಳ್ಬಿಟ್ಟಿದ್ರೆ ನಾವ್ ಅಟ್ ಲೀಸ್ಟ್ ಹೇಳ್ಬಿಟ್ಟಿದ್ರೆ ನಾವು ಮಾಡ್ತಾನೆ ಇರ್ಲಿಲ್ಲ ಡಿಸ್ಪ್ಲೇ ಮಾಡಿದೀರವ್ ಮಾಡಿದ್ದಾರೆ ಜವಾಬ್ದಾರಿ ನಮಗೂ ಗೊತ್ತಿರುತ್ತೆ ಅಲ್ಲ ಅಬ್ಸರ್ವ್ ಮಾಡಿದ್ದಾರೆ ಬೇರೆಯವರು ನೋಡಿದಾರೆ ನೋಡಿದಾರಲ್ಲ ಅವಾಗ ಮಾಡಬೇಡಿ ಅಂತ ಹೇಳ್ಬಿಟ್ಟೆ ಮಾಡಲ್ಲ ಈ ಬಿಜೆಪಿ ತೋರಿಸ್ತಾ ನೋಡಿದ್ರೆ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಅದನ್ನ ಮುಂದೆ ಬರೋದನ್ನ ಯೋಚನೆ ಮಾಡಬೇಕು ಆಗುತ್ತೆ ಉಲ್ಟ ಧ್ವಜ ಯಾವ್ದೋ ಒಂದು ಧ್ವಜ ಹಾಕಿದ ಧ್ವಜ ಹಾಕಿ ಹಾಕ್ತಾ ಇರೋದು ಯಾಕೆಂದ್ರೆ ರಾಷ್ಟ್ರೀಯ ಅದಕ್ಕೆ ಏನ ಮೀಟಿಂಗ್ ನಿಮ್ಗೆ